ಕಾಡು ಮೇಡು ಅಲೆದು ಕುರಿ ಮೇಯಿಸುವ ಕುರಿಗಾಹಿಯ ಪುತ್ರ UPSC ಪರೀಕ್ಷೆಯಲ್ಲಿ ದೇಶಕ್ಕೆ 551 ರ್ಯಾಂಕ್ ಪಡೆದಿದ್ದಾರೆ. ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರ ಜಿಲ್ಲೆಯ ಕಾಗಲ್ ತಾಲೂಕಿನ ಏಮಕೆ ಗ್ರಾಮದ ಸಿದ್ದಪ್ಪ ಹಾಗೂ ಬಾಳವ್ವ ಡೋನಿ ದಂಪತಿಗಳ ತೃತೀಯ ಸುಪುತ್ರ ಬೀರಪ್ಪ ಸಿದ್ದಪ್ಪ ಡೋನಿ UPSC ಪರೀಕ್ಷೆಯಲ್ಲಿ ಪಾಸಾಗಿದ್ದಾರೆ. ಬೀರಪ್ಪ ಸಿದ್ದಪ್ಪ ಡೋನಿ ಕುರಿ ಕಾಯುತ್ತಿರುವಾಗಲೇ UPSC ಫಲಿತಾಂಶ ಬಂದಿದ್ದು, ತಾನು ಪಾಸಾದ ಸುದ್ದಿ ತಿಳಿದು ಕುಣಿದು ಕುಪ್ಪಳಿಸಿದ್ದಾರೆ. ಇನ್ನು ಯುವಕ ಬೀರಪ್ಪ ಕುರಿ ಕಾಯುತ್ತಾ UPSCಗೆ ತಯಾರಿ ನಡೆಸಿದ್ದರಂತೆ. ಇನ್ನು ಬೀರಪ್ಪ ಅವರ ಸಾಧನೆಗೆ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಫುಲ್ ಖುಷಿಯಾಗಿದ್ದಾರೆ. ಯುವಕ ಬೀರಪ್ಪ ಸದ್ಯ ಬೆಳಗಾವಿ ತಾಲೂಕಿನ ನಾನಾವಾಡಿಯಲ್ಲಿದ್ದು ಗದ್ದೆಯೊಂದರಲ್ಲಿ ಕುರಿ ಮೇಯಿಸುತ್ತಿದ್ದಾರೆ. ಬೀರಪ್ಪ ಅವರ ಸಾಧನೆಗೆ ಸಿಎಂ ಸಿದ್ದರಾಮಯ್ಯ ಕರೆ ಮಾಡಿ ಅಭಿನಂದನೆ ಸಲ್ಲಿಸಿದ್ದಾರೆ. ಕುಟುಂಬಸ್ಥರು ಬೀರಪ್ಪ ಅವರಿಗೆ ಆರತಿ ಎತ್ತಿ, ಹಾರ ಹಾಕಿ, ಕೈಗೆ ಕುರಿಮರಿ ಕೊಟ್ಟು ಸನ್ಮಾನಿಸಿದ್ದು, ಬೀರಪ್ಪ ಅವರು IPS officer ಆಗಿ ಕೆಲಸ ಮಾಡುವ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಸುದ್ದಿ ಜಾಹೀರಾತಿಗಾಗಿ ಸಂಪರ್ಕಿಸಿ 9380047237. ವರದಿಗಾರರು ರವಿ ಭಜಂತ್ರಿ, JJ news, Nippani.
बादलों को चीर करके ये धरती रोशन करेगा, उदय होगा, उदय होगा। रोके ना रुकेगा, उदय होगा, उदय होगा। अंबर भी झुकेगा, उदय होगा, उदय होगा। रोके ना रुकेगा, उदय होगा।
मध्ये झालेल्या UPSC नागरिक सेवा पूर्वपरीक्षेमध्ये 551वा रँक घेऊन उत्तीर्ण झालेलो आहे. माझ्या या यशामागचं मेन यशाचे मेन पाया रचायचं काम म्हणजे जिल्हा परिषद शाळा, केंद्रशाळा विद्यामंदिर यमगे या शाळेने केलं आहे.
माझं पहिली ते सातवीपर्यंत शिक्षण जिल्हा परिषदच्या शाळे एमगे शाळेमध्ये झालं आणि तेही मराठी माध्यमातून झालं. सो माझ्या या यशातून मला एकच सांगायचं आहे की जिल्हा परिषदेच्या शाळा आणि त्या शाळेतील शिक्षक ज्या तळमळीने शिकवतात, त्या तळमळीची दाद दिली पाहिजे.